ಈಗ ಆಧಾರ್ ಕಾರ್ಡ್ ಅನ್ನು ನೇರವಾಗಿ ವಾಟ್ಸ್ಆಪ್ನಲ್ಲೇ ಡೌನ್ಲೋಡ್ ಮಾಡಬಹುದು ಅದಕ್ಕಾಗಿ ಮೊದಲು ಒಂಬತ್ತು ಸೊನ್ನೆ ಒಂದು ಮೂರು ಒಂದು ಐದು ಒಂದು ಐದು ಒಂದು ಐದು ಈ ಅಧಿಕೃತ ಮೈ ಗೌರ್ಮೆಂಟ್ ಹೆಲ್ಪ್ ಡೆಸ್ಕ್ ನಂಬರ್ ಅನ್ನ ಸೇವ್ ಮಾಡಿ ನಂತರ ನಲ್ಲಿ ಆ ಎಂದು ಕಳುಹಿಸಿ ನಿಮಗೆ ಮೆನು ಬರುತ್ತದೆ ಅದರಲ್ಲಿ ಡಿಜಿ ಲಾಕರ್ ಸರ್ವಿಸಸ್ ಆಯ್ಕೆ ಮಾಡಿ ಈಗ ನಿಮ್ಮ ಹನ್ನೆರಡು ಅಂಕಿಯ ಆಧಾರ್ ನಂಬರ್ ಅನ್ನ ನಮೂದಿಸಿ ನಿಮ್ಮ ಮೊಬೈಲ್ಗೆ ಪಿ ಬರುತ್ತದೆ ಅದನ್ನು ಚಾಟ್ನಲ್ಲಿ ಹಾಕಿ ಪರಿಶೀಲನೆ ಆದ ಮೇಲೆ ನಿಮ್ಮ ಡಿಜಿ ಲಾಕರ್ ದಾಖಲೆಗಳು ತೋರುತ್ತವೆ ಅಲ್ಲಿ ಆಧಾರ್ ಆಯ್ಕೆ ಮಾಡಿದರೆ ಸಾಕು ನಿಮ್ಮ ಆಧಾರ್ ಕಾರ್ಡ್ ಕೂಡಲೇ ವಾಟ್ಸ್ಆಪ್ ನಲ್ಲಿ ಸಿಗುತ್ತೆ ಹತ್ತು ಹದಿನೈದು ಇಪ್ಪತ್ತು ಕೆ ಜಿ ಅಲ್ಲ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ ಶಾಕ್ ಆಗ್ಬಿಟ್ರಾ ಜೀನಿ ಸ್ಲಿಮ್ ಯೂಸ್ ಮಾಡಿಕೊಂಡು ಎಷ್ಟೋ ಕಸ್ಟಮರ್ಸ್ ನಾನೇ ಕ್ಲೈಂಟ್ಸ್ ನ ಇಂಟರ್ವ್ಯೂ ಮಾಡಿದ್ದೀನಿ ಫಸ್ಟ್ ಟೈಮ್ ಇವ್ರ ಫೋಟೋ ಬಂದಾಗ ನಾನೇ ಶಾಕ್ ಆಗ್ಬಿಟ್ಟೆ ಲೈಕ್ ಕೆ ಕೆಜಿ ಸಣ್ಣ ಆಗೋದು ಅಂದ್ರೆ ಸುಮ್ನೆ ಅಲ್ಲ ಒಂದ್ ತಿಂಗಳಲ್ಲಿ ಸಣ್ಣ ಆಗಿದೆ ಹೇಳಿದ್ರೆ ಅಂತ ಏನು ಮಾಡ್ಲಿಲ್ಲ ಅದೇ ಟೈಮ್ ಇರ್ಲಿಲ್ಲ ಅಲ್ಲ ಜಿನಿ ಸ್ಲಿಮ್ ಮಾತ್ರ ತಗೊಂಡೆ ಅದ್ ತಕೊಂಡು ಸ್ವಲ್ಪ ಡಯಟ್ ಸ್ವಲ್ಪ ಮಾಡಿದೆ ಜಿನಿ ಸ್ಲಿಮ್ ತಗೊಂಡ್ರೆ ಎನರ್ಜಿ ಒಂದ್ ಚೆನ್ನಾಗಿರುತ್ತೆ ಮತ್ತೆ ಹೊಟ್ಟೆ ಬೇಗ ಆಗಲ್ಲ ಯಾವ್ದು ಬಟ್ಟೆ ಹಾಕೊಳ್ಲಿಕ್ಕೆ ಆಗ್ತಿರ್ಲಿಲ್ಲ ನನ್ಗೆ ಅಂದ್ರೆ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ ಬೈಕ್ ಅಲ್ಲಿ ಕೂರ್ಲಿಕ್ ಆಗ್ತಿರ್ಲಿಲ್ಲ ತುಂಬಾನೇ ನಮ್ ಟೀಚರ್ಸ್ ಎಲ್ಲಾ ಹೇಳ್ತಿದ್ರು ಎಷ್ಟು ದಪ್ಪಾಗಿದೆ ಅಂತ ನೀವು ಡಯಟ್ ಇದ್ ಮಾಡ್ತಿದ್ರಿ ಸಲಾಡ್ ಅಷ್ಟೇ ತಿಂತೀರಿ ಅಂತ ಹೇಳಿದಾಗ ಸುಮಾರ್ ಜನ ಕೇಳ್ತಾ ಇರ್ತಾರೆ ಜೀನೀಸ್ ಸ್ಲಿಮ್ ತಗೊಂಡೆ ಸ್ವಲ್ಪ ಸುಸ್ತು ಅನಿಸ್ತಾ ಇದೆ ಹೊಟ್ಟೆ ಹಸು ಅನಿಸ್ತಾ ಇದೆ ಅಂತ ಹೇಳಿ ಅದು ಎನರ್ಜಿ ಹೇಗಿತ್ತು ಹಾಗೆ ಇವಾಗ್ಲೂ ತರನೇ ಎನರ್ಜಿ ಇದೆ ಆತರ ಫೀಲ್ ಆಗ್ತಿಲ್ಲ ಇಲ್ಲ ಅಂತ ಹೇಳಿದ್ರೆ ನಾನು ಜೀನೀಸ್ ಸ್ಲಿಮ್ ಸ್ಟಾಪ್ ಮಾಡ್ತಿದ್ದೆ ಇಲ್ಲಿ ತಗೋತಿರ್ಲಿಲ್ಲ ಹಂಗಾಗಿ ಎಲ್ಲಾರ್ಗು ಡೌಟ್ ಇದೆ ಇಷ್ಟು ತಗೊಂಡು ಇಷ್ಟು ಬೇಗ ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳಿ ನನ್ಗೆ ಒಳ್ಳೆ ರಿಸಲ್ಟ್ ಬಂದಿದೆ ಅದಕ್ಕೋಸ್ಕರ ನೀವು ತಗೊಳೋದ್ರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ ಯಾಕಂದ್ರೆ ರೈತರಿಂದನೇ ತಗೊಂಡ್ ಬಂದು ಶುದ್ಧೀಕರಣ ಮಾಡಿ ಏನು ಕೆಮಿಕಲ್ಸ್ ಏನು ಯೂಸ್ ಮಾಡಲ್ಲ ತುಂಬಾ ಎನರ್ಜಿ ಡ್ರಿಂಕ್ ಆಗಿರುತ್ತೆ ನೀವು ತೊಗೋಬಹುದು ಯಾವ್ದು ಡೌಟ್ ಏನಿಲ್ಲ